ಕಮ್ಮನ ದೊಡ್ಡ ಕೆರು ತಗೊಂಡು
ಹಾ ಕೆರು ತಗೊಂಡ
ಉಪ್ಪರೆ ಉಪ್ಪಿನಕಾಯಿ ಹಚ್ಚಿ ನಾಲ್ಗೆ ಗಡ್ಡಿ ತಿಕ್ಕತಾರು.
ಹಾ ಹಾ ತಿಕ್ತಾರ್ಲೆ
ತಿಕ್ಕತ್ತೀರಿ ನಮ್ಮ ಮೂರು ಮಂದಿ ಒಂದು ಗಜ್ಜ ಕೆರು ತಗೊಂಡ ಮತ್ತ ಅಂದ್ರ ಸುದ್ದ ಮಾತಾಡ್ತೇ.
ಹಾ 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 ಹಾ
ಯಾಕ್ರಿ ಅನ್ನೋ ಮಾತು ಅಲ್ಲಿ ಅದ, ಯಾಕ ಅನ್ನೋ ಮಾತು ಅಲ್ಲಿ ಅದ.
ಅಲ್ಲೇ ಐತ್ರಲ್ಲ
ನೆಟ್ಟಗ ನೆಟ್ಟಗ ಲೈನ್ ಸಿರಿ ಹಿಡ್ದು ಹಾಡ್ಕಿ ದೇವರಂತ ಬಾಯಿ ಮಾಡತೇರೆ.
ಬಾಯಿ ಮಾಡತೇನೆ
ಏ ಎಲ್ಲೇ ಅದನೋ ನಿಮ್ಮ ದೇವರ, ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಹೆಸರ ಮಾಮಗನ ಹೆಸರ.
ಎಲ್ಲಿ ಅದನ ನಿಮ್ಮ ದೇವರ ಬಾಳ್ಯನ ಮಗ ಹಣದಾನವನಿಗೆ ಹೇಳವ್ರ ತಂದೆ ಹೆಸರ ಜನ ಹೆಸರ ಜನ ಹೆಸರ ಮಗನ ಹೆಸರ.
ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಮೊಮ್ಮಗನ ಹೆಸರ.
ಬಾಳ್ಯನ ಮಗ ಹಣದಾನವನಿಗೆ ಹೇಳವ್ರ ತಂದೆ ಹೆಸರ ಜನ ಹೆಸರ ಜನ ಹೆಸರ ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ
ದೇವ್ರ ದೇವರಂತ ದೆವ್ವ,
ದೆವ್ವ ಬಡದಾತೇನೋ ದೇವರದ ದೆವ್ವ ಬಡದಾತೇನು ದೆವ್ವ ಬಡದಾದೆ.
ದೇವರ ದೇವರಂತ ದೆವ್ವ ಬಡದತೇನು ದೆವ್ವ ಹಿಡದ. ಮತ್ತೇನು ಹೇಳನು?
ಏನ್ ಹೇಳ್ತಾನು?
ಗಜ್ಜಿಗೊಮ್ಮೆ ಮೊಳಕಾಲು ಊರ್ಲಾತೈತಿ ನೋಡ್ರಿ ಹುಡುಗ.
ಹ್ಞೂ ಮೊಳಕಾಲ ಊರ್ಲತ್ತಾನ.
ಮೊಳಕಾಲು ಊರು ದಗದ ಮಾಡ್ಲಕ್ ಹೋಗಬೇಡ, ಇನ್ನ ಟೈಮ್ ಭಾಳ ಅದ, ಇನ್ನ ಟೈಮ್ ಆಗಿಲ್ಲ ಮೊಳಕಾಲು ಊರುದು.
ಹ್ಞೂ ಹೆಂಗ ಇವ ಈಗ ಊರ್ಲತ್ತಾನ.
ಹಗಲ ಕನಸು ಬೀಳಕತ್ತದ ಅವಂಗ.
ಹಾ ಹಾ ಏನತ?
ಏನಂತ ಹೇಳಿ ಮೊಳಕಾಲ ಊರ್ಲಕತ್ತೇನ ತಮ್ಮ.
ಹಾ ಹಾ
ಮೊಳಕಾಲ ಊರುದಂದ್ರೆ ಹೆಂಗ?
ಹೆಂಗ?
ಈಗ ಎರಡು ಕುದುರೆಗಳ ರೇಸಕ್ಕೆ ಬಿಟ್ಟಿರ್ತಾರ, ಬಹಳ ರೇಸ್ ಮಾಡ್ತಾವತ್ ಹೇಳಿ.
ಹಾ ಹಾ ಬಿಟ್ಟಿರ್ತಾರಲ್ಲ. ಹೌದೌದ್ರಿ.
ಅದ್ರ ಒಳಗ ಜರ್ ಕರ್ತು ಒಂದ ಮೊಳಕಾಲ ಊರ್ಲಕೈತಂದ್ರ ಏನ್ ಮಾಡ್ತಾರ್ರಿ?
ಏನತ್ತಾರ ಅದಕ್ಕ?
ಇದ್ರ ದಗದ ಮುಗದತಿ ಚಿಪ್ಪಾಡಿ ತಗದ ಒಗದ ಕಿಸಿಂದ ಇದನ್ನ ಎಲ್ರ ದಾಂಡಿ ಕಟ್ರು ಅಂತ ಹೇಳ್ತಾರ.
ಹಾ ಹಾ
ಮ ಇವನು ಮೊಳಕಾಲ ಊರ್ಲತ್ತಿ ಇವನು ಮುಗದತಿ ದಗದ. ಹಿಂಗ ಸುಮ್ಮ ಮಾತಿಗೆ ಮಾತು.
ಹಾ ಹೌದೌದ್ರಿ.
ತಮ್ಮ ಒಂದು ಮಾತು ಹೇಳ್ತಾನೆ ಕೇಳು ಸುರೇಶ.
ಹೆಂಗ?
ಏ ನನ್ನ ಚಂಪಾಕಲಿ
ಹ್ಞೂ ಚಿಮಣಿ ಮೂಗಿನಾಕನ.
ಚಿಮಣಿ ಮೂಗಿನಕಿನ ಜಿಂಗರ್ ಬಿಲಿ
ಹ್ಞೂ ಹಾ ತಾ ಇವೆಲ್ಲ ಪುರಾಣದಾಗ ಅದಾವ ಇವನು.
ಇವನು ಪುರಾಣದೊಳಗ ಬರ್ದವ್ರಿ ಅವು.
ಹಾ ಹಾ
ತಮ್ಮ ಒಂದ್ ದಗದ ಮಾಡ್ಬೇಕಾಗ್ಯದ್ರಿ.
ಹೆಂಗ?
ರೈತರು ಒಂದ್ ದಗದ ಮಾಡ್ತಾರ ಗೊತ್ತದ ನಿನಗ?
ಏನ್ ಮಾಡ್ತಾರು?
ಎತ್ತಿಗೆ ಮೇವು ಮೇಲಿಲಾಕ ಬರ್ಲಿಕ್ಕಂದ್ರ ಕುಕ್ಕಡಿ ಆತಂದ್ರ ಹಿರಿಯರು ಒಂದ್ ದಗದ ಮಾಡ್ತಾರ.
ಏನ್ ಮಾಡ್ತಾರ?
ಕಮ್ಮನ ದೊಡ್ಡ ಕೆರು ತಗೊಂಡು
ಹಾ ಕೆರು ತಗೊಂಡ
ಉಪ್ಪರೆ ಉಪ್ಪಿನಕಾಯಿ ಹಚ್ಚಿ ನಾಲ್ಗೆ ಗಡ್ಡಿ ತಿಕ್ಕತಾರು.
ಹಾ ಹಾ ತಿಕ್ತಾರ್ಲ.
ತಿಕ್ಕತ್ತೀರಿ ನಮ್ಮ ಮೂರು ಮಂದಿ ಒಂದು ಗಜ್ಜ ಕೆರು ತಗೊಂಡ ಮತ್ತ ಅಂದ್ರ ಸುದ್ದ ಮಾತಾಡ್ತೇ.
ಹಾ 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 ಹಾ
ಯಾಕ್ರಿ ಅನ್ನೋ ಮಾತು ಅಲ್ಲಿ ಅದ, ಯಾಕ ಅನ್ನೋ ಮಾತು ಅಲ್ಲಿ ಅದ.
ಅಲ್ಲೇ ಐತ್ರಲ್ಲ.
ನೆಟ್ಟಗ ನೆಟ್ಟಗ ಲೈನ್ ಸಿರಿ ಹಿಡ್ದು ಹಾಡ್ಕೆ ಮಾಡು.
ಹೌದ್ ಹೌದ.
ಎಲ್ ಅದು ಯಾರಿಗ್ರೆ ಮಾತಾಡ ಕಡೆ.
ಹಾ ಹಾ ಹ್ಞೂ ಏನ್ ಹೇಳ್ತಾನು?
ಮತ್ತೊಂದು ಮಾತು ಹೇಳೇನ್ರಿ, ನಾ ಕೇಳುದ ಬೇರೆ, ನೀ ಹೇಳುದ ಬೇರೆ.
ಹಾ ಒಂದರ ಹೇಳ್ಬೇಕಲ್ಲ.
ನಾ ಏನು ಕೇಳಕತ್ತೇನೆ ಅದು ನಿನಗೆ ತಿಳಿದಿಲ್ಲ.
ಹಾ ಹಾ ಏನಿಲ್ಲ.
ಗಣಪತಿದೊಂದು ವಿಷಯ ಕೇಳಿದೀವಿ ನಾವು.
ಹಾ ಏನಂತ ಕೇಳಿದ್ರಿ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನು ಒಂದು ಗಂಡ ದೇವ್ರ, ಇದರ ಬದರ ಮಾರಿ ಯಾಕಾಗಂಗಿಲ್ಲ ಸುರೇಶ ಆತ ನಾ ಕೇಳಿದಾಗ
ಹಾ ಹಾ ಇವು ಏನ್ ಹೇಳ್ತಾನ ಸುರೇಶ?
ಆಕಿ ಆದಿಶಕ್ತಿ ಏನ್ ಮಾಡಿಳತ್ರಿ,
ನಿಮ್ಮ ಪಾರ್ವತಿ ಏನು ಮಾಡಿದ್ರತ್ತ?
ಎಲ್ಲಾ ತಯಾರು ಮಾಡಿಳತ್ರಿ, ಜೋಡ್ನ ಮಾಡೋದ ಮರ್ತಿಳತ್ರಿ. ಇವಂಗ
ಹಾ ಹಾ ಅದನ್ನ ಡೊಗ್ಗಿ ನೋಡ್ಲಕ್ ಹೋಗಿರ ನೀವ್ರ ಜೋಡ್ನ?
ಚಟ ಐತ್ರಿ ಅವ್ರಿಗೆ, ಹಂದಿ ಜನ್ಮ ಆಗೈತಿಲ್ಲ ಅವ್ರದೊಮ್ಮೆ.
ಹಾ ಹಾ
ವರ ಹಾವ್ತಾರ ತಾಳೆ ನಾವು ದ್ವಾಪಾರ ಯುಗದಾಗ, ಅದಕ್ಕೆ ಚಟ ಬಿದ್ದದ ಅದ ಡೊಗ್ಗಿ ನೋಡುದು.
ಹೌದ್ ಹೌದ.
ನಾ ಏನ್ ಮಾತಾಡ್ರು ಆಧಾರಕ್ಕೆ ಹಚ್ಚಿ ವರ ಅವತಾರ ತಾಳಿದಾಗ ಚಟ ಬಿದ್ದದ.
ಹಾ ಆಧಾರ್ ಹಚ್ಚಾರ್ಲ. ಹಾ ಹಾ ಏನಾಗ್ತದ?
ಅದಕ್ಕೆ ತಮ್ಮ ಅವಂಗ ಜೋಡ್ನ ಇದ್ದಿದ್ದಿಲ್ಲ ತೇಳ ಅಂದವ ದೈವದವ್ರು ಎಲ್ಲ ತಿಳು ಕೇಳಿಸ್ಕೊಂಡ್ರಿ ಈ ಮಾತ.
ಹಾ ಹಾ
ನನಗೊಂದು ಜರ ಸಂಶಯ ಕಾಡ್ತದ.
ಏನು ಸಂಶಯ ಬರ್ತದ?
ವಿಚಾರ ಮಾಡ್ರಿ, ಈಗಿನ ಕಲಿಯುಗದೊಳಗ ನೆಟ್ಟಗ ಜೋಡ್ನ ಇದ್ದವಂಗ ಮಕ್ಕಳಾಗೋಲ್ಲ ಮನ್ಯಾಗ.
ಏನಾಗ್ಯದ? ಹಾ ಹಾ ಆಗವಲ್ಲು ಮಕ್ಕಳ.
ಮೈಯು ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಹೆಂಗ ಅದು, ಮತ್ತೆ ಇಬ್ರು ಹೆಂಡ್ರ ಹೆಂಗ ನಿಂತ್ರಿ ಇವಂಗ?
ಹಾ ಗಣಪತಿಗೆ ಎರಡು ಇಬ್ರು ಹೆಂಡ್ರದಾರ.
ರೀತಿ ಸಿದ್ಧಿ ಇಬ್ರು ಹೆಂಡ್ರ ಅದಾರ, ಶುಭ ಲಾಭ ಇಬ್ರು ಮಕ್ಕಳು ಅದಾರ.
ಹೆಂಡ್ರದಾರು. ಮ ಜೋಡ್ನ ಇಲ್ಲದ ಹೆಂಗ ಬಂದ್ರ ಅವ್ರ?
ಕೆಬ್ಬಣ ಬುಟ್ಟಿ ಅಂತ ಬಿದ್ರ ಹೊರಗ. ಓಯ್ ಹಂಗ್ಯಾಕದ ಮನ್ಯಾಗ ಮುತ್ಯ ಸತ್ತಂಗ ಹಚ್ಚದೇನ ಎಂಟ್ರದಾರ ನೀ?
ಹಾ ಹ್ಞೂ ಹಚ್ಚಾನ.
ಸೋಮ ನೀ ನನ್ನ ಕಾಲಾಗಿನ ಧೂಳಾಗಲಕ್ಕ ಲಾಯಕ್ಕಿಲ್ಲ, ಮೊದಲು ತಿಳಿಯಾಗಿಟ್ಕೋ.
ಹೆಂಗ? ಹೌದ್ ಹೌದ.
ಎಲ್ಲಿದೋ ಎಲ್ಲಿ ಸುರಪ್ಪ
ಹಾ ಹಾ
ಎಲ್ಲ ಯಾವ ಮೂಲೆಯಾಗಿದ್ರಿ?
ಹಾ ಹಾ ಬೇಕಲ್ಲ.
ಮಸಬಿನಾಳ ವಿದ್ಯೆ ಹೇಳ ಅಂಟ್ಲೆ ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು ಬುಚ್ಚು ಎದ್ರಪ್ಪ ಗಂಡ ಹಾಡ್ಲಕ್ಕ ಡಪ್ಪು ತಗೊಂಡು.
ಹಾ ಹಾ ಹೆಂಗ?
ಏನು ತಮ್ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಬಹಳ ದೊಡ್ಡವ.
ದೊಡ್ಡ ಮತ್ ಹೇಳತಾನ.
ನನಗೊಂದು ಮಾತು ಹೇಳ್ಯಾರಿ, ಏ ಈಕಿ ಹೆಂಗ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರ್ಗತ್ಲೆ ಅಂದಾನಿಲ್ರಿ ಇವ.
ಏನಂತ ಹೇಳ್ತಾನು? ಹ್ಞೂ ಹೇಳ್ಯಾನ್ರಲ್ಲ.
ತಮ್ಮ ಒಂದು ಮಾತು ವಿಚಾರ ಆಗ್ತೈತಿ, ನನಗೊಂದು ಕುಬಸ ಮಾಡ್ಕೊಳ್ಳೋಂಗ ಆಗಿರ್ತೈತಿ, ನಾ ಕೂತಿರ್ತನಪ್ಪ.
ಹೆಂಗ? ಹಾ ಹಾ
ಕುಬಸ ಮಾಡ್ಕೊಳಂಗ ನನಗ ಆಗಿರ್ತದ, ನಾ ಕೂತಿರ್ತಾನೆ.
ಹಾ ನೀವು ಕೂತಿರ್ತೀರಿ.
ಮತ್ತ ನನ್ನ ಮಗಲಾಗಿದ್ ಕುರ್ಚಿ ಹಾಕೊಂಡು ಕೂತಿರ್ತೈತ್ಲೆ, ಇವನ್ ಯಾವ ಬಸರು ಮಾಡಿರ್ತಾನ ಅಲ್ಲಿ?
ಹ್ಞೂ ನಿನಗೆ ಯಾರು ಕುಬಸ ಮಾಡ್ತಾರ?
ಇಲ್ಲ ಮಾತಂದಿನ ಅವ್ ಮಾತು ಅವ್ನು ಅವ್ನು ಕೊಳ್ಳ ಕಟ್ಟಕತ್ತೀನಿ ನಾನು.
ಹಾ ಹಾ
ಈಗ ಹೆಂಗ್ ಕೂತಾಳ ನೋಡ್ರಿ ಕುಬಸ ಮಾಡ್ಕೊಳಂಗಂದಿ.
ಹೌದ್ ಹೌದು.
ನನಗೊಂದು ಕುಬಸ ಮಾಡ್ಕೊಳಂಗ ಆಗಿರ್ತದ, ನಾ ಕೂತಿರ್ತಾನೆ.
ಹಾ ಹಾ
ಮ ಮಗಲಾಗ ಬಂದ ನೀನು ಕೂತಿರ್ತಿಲ್ಲ, ಬಂಗಾರ ಬೇಡುವಂತ ಚಟ ಸುಮಾರು ಚಟನು. ಮಗಲಾಗ ಕೂತ್ರ ಒಂದ್ ತೊಲಿ ಬಂಗಾರ ಹಾಕ್ತಾರತ ಬಂದ ಝಕ್ಸ್ತಾ ಕುಂಡಿರ್ತೈತಿರದ ಅಲ್ಲಿ ಮಗಲಾಗ.
ಹಾ ಹಾ ಹೌದೌದ್ರಿ.
ನಿನಗ್ ಸುಮ್ಮ ನನ್ನಿಂದ ನೀ ಒಂದು ತೊಲಿ ಬಂಗಾರ ಕಂಡಿ, ನಿನ್ನ ಬಾಯಿ ಬಂಗಾರ ಆಗ್ಲಿ.
ಕಂಡದಿ. ಹಾ
ಸುಳ್ಳ ಬೇಸ್ಕೋಬೇಡ ನನ್ನ ಕಡೆ.
ಹಾ ಹಾ
ಅದಕ್ಕೆ ಏನು ಕೇಳ್ತಾನ ಕವಿ?
ಏನ್ ಕೇಳತ್ತಾರು?
ದೇವ್ರ ದೇವ್ರತ್ತ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವ್ರ?
ಹಾ ಯಾವ ಭಾಡ್ಯಾನ ಮಗ ಹಡದಾನ ಅವನಿಗೆ ಹೇಳ ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಯಾ ನೋಡು, ಅವ ಜಗ ಹುಟ್ಟಿಸ್ಯಾನ ಅಂದಿ, ಮಾ ಅವನು ಹುಟ್ಟಿಸವ ಇರ್ಬೇಕಲ್ಲ ಹಿಂದಕ್ಕೆ.
ಹಾ ಹಾ ಏ ಪರಮಾತ್ಮನ ಎಲ್ಲ ತಯಾರು ಮಾಡ್ಯಾನಂತ ಹೇಳ್ತಿ.
ಹೌದ್
ಪರಮಾತ್ಮನ ತಯಾರು ಮಾಡಿದವ್ರು ಬೇಕಲ್ಲ.
ಬೇಕಲ್ಲ.
ಪರಮಾತ್ಮನ ಯಾರು ಮಾಡ್ಯಾರ?
ನಿನಗ ಹೆಂಗ ತಾಲೂಕಾ ಜಿಲ್ಲಾ ಠಿಕಾಣ ಊರ ಆಧಾರ್ ಕಾರ್ಡ್ ವೋಟರ್ I D ಹೆಂಗ ಎಲ್ಲ ಲೇಖಿ ಅದಲ್ಲ, ನಿಮ್ಮ ಅಪ್ಪಗೂ ಬೇಕಲ್ಲ.
ಹಂಗ ನಿಮ್ಮ ಅಪ್ಪಗ
ಇವನು ಯಾರು ತೆಗೆದು ಬಿಟ್ಟಾರ ಜಗದಾಗ?
ಹಾ ಹಾ
ತೆಗೆದು ಬಿಟ್ಟಾರ ಅಂದ್ರ ಹುಟ್ಟಿಸಿ ಬಿಟ್ಟಾರ ಅಂತ ಹೇಳ್ತ ನಿನಗ.
ಹ್ಞೂ
ನೀನೇ ದೇವರಂತ ಯಾರ ಅರಿತ?
ಯಾವ
ಏ ದೇವರನ್ನೋ ಮಾತ ಬ್ಯಾರೇತಿ.
ದೇವರನು ಮಾತ ಬ್ಯಾರೇತೆ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ ಏನ ಉಣತತಿ ಹೆಂಗ ತಿರುಗತ.
ಎದರ ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತೆ, ಉಣತೈತೆ, ಹೆಂಗ ತಿರುಗತೈತೆ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ ಏನ ಉಣತತಿ ಹೆಂಗ.
ಎದರ ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತೆ, ಉಣತೈತೆ, ಹೆಂಗ ತಿರುಗತೈತೆ.
ನಿಮ್ಮ ದೇವರಿದ್ದರ ಇರ್ಬೇಕ
ಎದರ ಇರ್ಬೇಕಂದ್ರ ಮೂಲ್ಯಾಗ ಮೂಲ್ಯಾಗ ಒಂದ ಮೂಲ್ಯಾಗ
ನಿನ್ನ ಹರದಾಸರ ಕೋಲ್ಯಾಗ.
ಮೂಲ್ಯಾಗ
ನಿಮ್ಮ ದೇವರ ಹೊರಗ್ಯಾಕ ಬಂದ
ಮ್ಯಾಗ ಬಂದ ಎಂತ ತೋಟ್ಯಾಗ ತೋಟ್ಯಾಗ ಬಂದ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಪಾಟ್ಯಾಗ
ಇದ್ರ ಉತ್ತರ ಕೊಡುವುದು ಹೆಂಗ?
ಹೆಂಗ ಆದಿತ ಲಾಟ್ಯಾಗ ಲಾಟ್ಯಾಗ ತ್ಯಾಗ
ಕೆಳಗೇಡಿ ತಿರಕ ಸೋಟ್ಯಾಗ.
ತೋಟ್ಯಾಗ.
ಏ ನನಗ ಕೂನ ಎಲ್ಲೋ ನಿನ್ನ ದೇವರ, ನನಗ ಕೋನ ಎಲ್ಲೋ, ನನಗ ಕೂನ ಎಲ್ಲೋ ನಿಮ್ಮ ದೇವರ ಕೇಳೋ ನಿಮ್ಮ ದೇವ.
ನಿಮ್ಮ ದೇವರ ನನಗ ಕೋಣ ಇಲ್ಲ, ನಿಮ್ಮ ದೇವರ ಕೋಣ ಇಲ್ಲ, ನಿಮ್ಮ ದೇವರ ತಮ್ಮ ನಿಮ್ಮ ದೇವರ.
ಹೌದು.
ಎಲ್ಲಿ? ಹಾ.
ಅದಕ್ಕೆ ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರು?
ದೇವ್ರ ದೇವ್ರತ್ ಬಾಯಿ ಮಾಡ್ತಿ, ಎಲ್ಲಿ ಅದಾನವ?
ಹಾ, ಎಲ್ಲಿ ಅದಾನ?
ಇದನ್ನೆಲ್ಲ ಬಿಟ್ಟಾನ್ರಿಪ್ಪ.
ಹಾ, ಏನ್ ಚಾಲು ಮಾಡ್ಯಾನು?
ಕೃಷ್ಣ ಬಂದ ಸೀರೆ ಕೊಟ್ಟ.
ಹಾ ಹಾ
ನಿಮ್ಮ ದುರ್ಗವ್ವ, ದ್ಯಾಮವ್ವ, ಲಕ್ಕವ್ವ, ಕಂಟ್ಯಾಗಿನ ಕರ್ರವ್ವ
ಹಾ ಹಾ ಎಲ್ಲಿ ಹೋಗಿದ್ರಿ ಇವ್ರಿ ಎಲ್ಲ?
ಇವ್ರೆಲ್ಲ ಏನು ಶೇಂಗಾ ಹರಿಲಕ್ ಹೋಗಿದ್ರು ಅನ್ನೋದು ಕೇಳ್ತಾನವ.
ಹ್ಞೂ, ಕೇಳತಾನು.
ಬಹುಶಃ ಹಾಡಿ ಕೊಡ್ಲಕ್ ಇವನ ನಿತ್ತಂಗೆ ಕಾಣ್ತಾನ್ರಿ ಗೋಧಿ.
ಹ್ಞೂ.
ಏನಂತ ಹೇಳಿ ಶೇಂಗಾ ಹರಿಲಕ್ ಹೋಗಿದ್ರನು ಕೃಷ್ಣ ಪರಮಾತ್ಮ ಸೀರೆ ಕೊಡ್ತಿದ್ದ, ನಿಮ್ಮ ಹೆಣ್ಣ ದೇವ್ರಿಗೆ ಯಾರಿಗೆ ಕುಡುದಾಗ್ಲಿಲ್ಲ ಅಂತ ಹೇಳತ್ಯಾರ.
ಏನತ? ಹಾ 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 ಹೇಳತಾನು.
ಹೆಣ್ಣ ದೇವ್ರಿಗೆ ಕುಡುದಾಗ್ಲಿಲ್ಲ, ಮತ್ತ ಮೇಲಾಗಿ ತಮ್ಮ ನನ್ನ ಮೇಟಿಗೆ ಹೆಚ್ಚಾನತ್ರಿವ.
ಏನತಾನು? ಹಾ, ಮೇಟಿಗೆ ಹೆಚ್ಚಾನು ಅಂತ ಹೇಳತಾನ.
ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ನಂದಿ ನಿತ್ತ ಭಾಷೆನ ಬೇಡ ಕಟ್ಟಿ ಪದ್ಯದೊಳಗೆ ಹೇಳ್ತಾನೆ ಕೇಳ.
ಹಾ ಹಾ
ನೀ ಅದಕ್ಕೆ ನನಗೆ ಸೀರೆ ಕೊಟ್ಟಿ, ನಿನಗೆ ಎಲ್ಲಿ ತಳದಾಗ ನಾ ಸೀರೆ ಕೊಟ್ಟನಿ.
ಹಾ.